ತಿಂಗಳು ಯಾವ ಬೇನೆಗಳಿಲ್ಲ, ನೋವುಗಳಿಲ್ಲ, ಹೆರಿಗೆಯ ಪ್ರಸವದ ಧ್ವನಿಯೇ ಇಲ್ಲ, ಯಾವ ಲಕ್ಷಣವೂ ಕಾಣಲಿಲ್ಲ. ಚನ್ವೀರಮ್ಮ ಚಿಂತಾಕ್ರಾಂತಳಾಗಿ, ಶಿವನೇ, ಇದೇನು ನನ್ನಪ್ಪ ನಿನ್ನ ಲೀಲೆ, ನನಗೆ ಭಾರವನ್ನ ಕಡೆಗೆ ಮಾಡಿ ಕಾಪಾಡು ತಂದೆ ತಂದೆ ತಂದೆ. ಮಲಮಲನೆ ಮುರುಗಿದಳಂತೆ. ಬಾಗಿದ ನಡುವುಳ್ಳವಳು. ಅಷ್ಟಾದರೂ ಕೂಡ ಗುರುಭಕ್ತಿ ಸಂಪನ್ನೆಯಾಗಿ ತನ್ನ ಕಾರ್ಯವನ್ನು ಬಿಡದಂತೆ ಕಾಪಾಡ್ತಕ್ಕಂಥವಳು. ಈ ಸಮಯದಲ್ಲಿ ಜಟಾಮುಕುಟಧಾರಿಯು ರುದ್ರಾಕ್ಷಿ ಮಾಲೆ ಧರಿಸಿ, ಕರದಲ್ಲಿ ಬೆತ್ತವನ್ನು ಹಿಡಿದು, ಕಾವಿ ಬಟ್ಟೆಯನ್ನು ಧರಿಸಿ, ಮುಪ್ಪಾನ ಮುದುಕನ ವೇಷವಾಗಿ ಗುರುರೂಪವನ್ನ ಕಂಡು ವಂದಿಸಿ ಭಯಭಕ್ತಿಯಿಂದ ಬಾಗಿ ನಮಿಸಿದಳಂತೆ. ತಾಯಿ, ಚಿಂತಿಸಬೇಡ, ಇನ್ನು ನೀನು 17 ತಿಂಗಳ ಗರ್ಭ ಹೊರಬೇಕು. ತ್ರಿಮೂರ್ತಿಗಳ ರೂಪ ಒಂದೇ ರೂಪದಲ್ಲಿ ಬರಬೇಕಾಗಿದೆ ತಾಯಿ. 39 ತಿಂಗಳಿಗೆ ಸುಪುತ್ರ ಜನಿಸ್ತಕ್ಕಂಥ ಯೋಗ ಇದು ಎಲ್ಲೂ ಇಲ್ಲ. ಅದ್ಭುತವಾಗಿರ್ತಕ್ಕಂಥ ಹಾಲೇಶ್ವರನ ಲೀಲಾ ನೋಡು. ಆ ಮಗು 39 ತಿಂಗಳಿಗೆ ಹುಟ್ಟಿದಾಗ ಆ ಮಗುವಿಗೆ ಬಿಳಿಯ ಛತ್ರಿಯನ್ನು ಹಿಡಿದು ಮಗುವಿನ ಸುಂದರವಾಗಿರ್ತಕ್ಕಂಥ ರೀತಿಯಲ್ಲಿ ಎಳೆದು, ಆ ಬಿಳಿಯ ಛತ್ರಿಯ ನೆರಳಲ್ಲಿ ಎಳೆದು ಆ ಮಗುವಿಗೆ 5 ಜನ ಮುತ್ತೈದೆಯರು ಸೇರಿ ಅಭ್ಯಂಗನ ಸ್ನಾನವನ್ನು ಮಾಡಿಸಿ ಮಂಗಳಾರತಿಯನ್ನು ಮಾಡಬೇಕು. ಅವನು ಮುಂದೆ ಪವಾಡ ಪುರುಷನಾಗುವ ಮಹಾಯೋಗಿ, ಅವನೇ ಶಿವಸ್ವರೂಪಿ, ಅವನೇ ಜಂಗಮ ಮೂರ್ತಿ, ಅವನೇ Halaswamy. ಅವನಿಗೆ Halaswamy ಎಂದು ನಾಮಕರಣ ಮಾಡಿ ತಾಯಿ ಚಿಂತೆ ಮಾಡದಿರು ಎಂದು ತಾಯಿಗೆ ಜಂಗಮ ಮೂರ್ತಿ ಬಂದು ಹರಿಸಿದಾಗ ಆಶ್ಚರ್ಯ, ಅಗಾಧ. ಆಹಾ, ಏನಿ ಅಗಾಧ ಸ್ವಾಮಿ, ನೋಡಿಲ್ಲಿ. ಬಸವಲಿಂಗಾರ್ಯರಿಗೆ ಬಂದು ತಾಯಿ ಹೇಳಿದಳಂತೆ. ಹೇಳಿದ ಕ್ಷಣವೇ ಶಿವನ ಲೀಲೆ ಕರುಣೆ ಸಾಮಾನ್ಯವಲ್ಲ ತಾಯಿ. ತೇನ ವಿನಃ ತೃಣಮಪಿ ನ ಚಲತಿ. ಶಿವನ ಅಪ್ಪಣೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯು ಕೂಡ ಅಲುಗಾಡಲಿಕ್ಕೆ ಸಾಧ್ಯವಿಲ್ಲ. ಶಿವ ಧ್ಯಾನದಲ್ಲಿರು, ನಾನು ಬರ್ತೇನೆ ಎಂದು ತಮ್ಮ ಕಾಯಕಕ್ಕೆ ಮಾಡಿಸಿದಳು. ಕಾಲ ಕಳೆಯಿತು. 39 ತಿಂಗಳು ತುಂಬಿ ಶುಭ ದಿನ, ಶುಭವಾರ, ಶುಭ ನಕ್ಷತ್ರ, 1805ನೇ ಇಸ್ವಿ. ಮಗು ಹುಟ್ಟುವ ಸಂದರ್ಭ, ಗಂಡು ಕೂಸಿನ ಜನ್ಮವಾಗತಕ್ಕಂಥ ಶುಭಯೋಗ. ಮೊದಲೇ ವಿಷಯ ತಿಳಿದಿರ್ತಕ್ಕಂಥ ತಾಯಿ ಆನಂದದಲ್ಲಿದ್ದಾಗ ಮಗು ಜನಿಸಿದಂತೆ ಗಂಡು ಮಗು.
ದೇವಾನು ದೇವತೆಗಳೆಲ್ಲ ಈ ಮಗು ಜನಿಸಿದ್ದಕ್ಕಾಗಿ ಹರ ಹರ ಮಹಾದೇವ ಆಕಾಶ ಮಾರ್ಗದಿಂದ ಪುಷ್ಪದ ಮಳೆಯನ್ನು ಗರೆದರಂತೆ. ಇಲ್ಲಿ ಆ ಜಂಗಮಾಮೂರ್ತಿಯ ಅಪ್ಪಣೆಯ ಪ್ರಕಾರದಲ್ಲಿ ಶಿಶುವಿಗೆ ಬಿಳಿ ಛತ್ರೆಯನ್ನು ಹಿಡಿದು ಮುತ್ತೈದೆಲ್ಲ ಸೇರಿ ಅಭ್ಯಂಗನ ಸ್ನಾನವನ್ನು ಮಾಡಿಸಿ ಆ ಒಂದು ಕರುಣ ಪ್ರಸಾದವನ್ನು ಕೊಡಿಸಿ ಲಿಂಗಧಾರಣೆಯನ್ನು ಮಾಡಿಸಿದರಂತೆ. 11ನೇ ದಿನ ಪುರದ ಮುತ್ತೈದೆಲ್ಲ ಸೇರಿ ಜಂಗಮ ಮೂರ್ತಿ ಸೇರಿ ಅವರ ಅಪ್ಪಣೆಯಂತೆ ನಾಮಕರಣ ಮಾಡ್ತಾರೆ. Halaswamy Halaswamy ಅಂತ ಎಲ್ಲರೂ ಕೂಡಿ ಜೋಗಳ ಪಡ್ತಾರೆ. ಹಾಗೆ ಅಂದಿನ ಕಾಲವೇ ಜೋಗಳವೇ ಆನಂದ. ಈಗ ಜೋಗಳ ಅಂದ್ರೆ ಏನು ಅಂತ ಕೇಳತಕ್ಕಂಥ ಕಾಲ ಬಂದಿದೆ. ಎಷ್ಟು ಸುಂದರವಾಗಿ ಹಾಡಿದ್ರು. ಜೋ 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 ಜ್ಞಾನ ಜ್ಯೋತಿ ಜೋ ಜೋ ಜ್ಞಾನ ಜ್ಯೋತಿ ಜೋ ಜೋ ವಿಶ್ವ ವಿಭೂತಿ ಜೋ ಜೋ ಸೌಭಾಗ್ಯ ನಿಧಿಯೇ ಜೋ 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 ಜೋ. ಅನಂತ ಲೀಲ ಲೋಲ ಜೋ ಜೋ ಅನಂತ ಶಾಂತಿ ಶೀಲ ಜೋ ಜೋ ಅನಂತ ಕಾಂತಿ ಯಶವೇ ಜೋ ಜೋ ಅನಂತ ಕಾಂತಿ ಯಶವೇ ಜೋ ಜೋ ಮಹಾಂತ ಹಾಲೇಶ ನಿನಗೆ ಜೋ ಜೋ ಮಹಾಂತ ಹಾಲೇಶ ನಿನಗೆ ಜೋ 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 ಜೋ. ಹಡೆದ ಒಡಲ ಭಾಗ್ಯ ಜೋ ಜೋ ಪಡೆದ ನುಡಿಯ ಪುಣ್ಯವೇ ಜೋ ಜೋ ಒಡವೆ ಗೋಡೆಯ ಮೃಡನ ಕಂದ ಒಡವೆ ಗೋಡೆಯ ಮೃಡನ ಕಂದ ನಂದಿ ಪುರದ ಗುರುವರನೇ ಜೋ ಜೋ ನಂದಿ ಪುರದ ಗುರುವರನೇ ಜೋ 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 ಜೋ.
ಮಗುವಿಗೆ ಬಾಲ ಲೀಲೆಯಲ್ಲಿ ಆಡ್ತಾ ತೊಟ್ಟಲಲ್ಲಿ ಆಡ್ತಾ ಇರುವಾಗ ತಾಯಿಯ ಆನಂದಕ್ಕೆ ಏನೇ ಇಲ್ಲ. ಏನಾಗಾದ ಆ ಮಗುವಿನ ಕಂಡವರು ಬಾಯಿ ಮುದ್ದಿಸಿ ಪಾದಕ್ಕೆ ನಮಸ್ಕಾರ ಮಾಡಿ ಹೋಗ್ತಿದ್ರಂತೆ. ಹೀಗೆ ಮಗು ಆಡ್ತಾ ಆ ಮಗು ತಾಯಿ ಸಂತೋಷಭರಿತವಾಗಿ ಮಗುವನ್ನ ಬಾಲ್ಯದಿಂದ ಆಡಿಸ್ತಾ ಇದ್ದಾಳಂತೆ. 4 ವರ್ಷಗಳು ಗತಿಸಿದಾವೆ, ಚೌಳ ಕ್ರಿಯೆಯನ್ನು ಮಾಡಿಸಿದ್ದಾರೆ. 5ನೇ ವರ್ಷದಲ್ಲಿ ಮಗುವಿಗೆ ವಿದ್ಯಾಭ್ಯಾಸ, ಮಹಾತ್ಮರಿಗೆ ವಿದ್ಯಾಭ್ಯಾಸ. ಗುರುಗಳ ಹತ್ರ ಕರೆದುಕೊಂಡು ಹೋಗಿ ಪಾಠಶಾಲೆ ಕಳಿಸಿದ್ರಂತೆ. ಆದ್ರೆ ಈ ಹುಡುಗ ಶಾಲೆಗೆ ಹೋಗ್ತಿರ್ಲಿಲ್ಲ, ಊರಲ್ಲೆಲ್ಲ ಸುತ್ತಾಡಿ ಬಂದು ಬಿಡ್ತಿದ್ದ. ಆ ತಾಯಿ ಮಗುವಿನ ಕೂರಿಸ್ಕೊಂಡು ಹೇಳ್ತಾ ಇದ್ದಾಳಂತೆ, ಕಂದ ಹೇಳು ಮಗುವೆ ಒಂದು ಸರ್ವರ ದೇವತೆ ಒಂದು, ಹೇಳು ಮಗುವೆ 2 ನಂದೀಶನ ಕೋಡೆರಡು, ಹೇಳು ಮಗುವೆ 3 ಶಿವನಿಗೆ ಕಣ್ಣು 3, ಹೇಳು ಮಗುವೆ 4 ವೇದಗಳು 4, ಹೇಳು ಮಗುವೆ 5 ಪಂಚಾಕ್ಷರ ಮಂತ್ರಗಳೈದು, ಹೇಳು ಮಗುವೆ 6 ಶತಸ್ಥಲಗಳಾರು, ಹೇಳು ಮಗುವೆ 7 ಸಂಗೀತದ ಸ್ವರಗಳೇಳು, ಹೇಳು ಮಗುವೆ 8 ಅಷ್ಟಾವರಣಗಳೆಂಟು, ಹೇಳು ಮಗುವೆ 9 ನವವಿಧ ಭಕ್ತಿಗಳೊಂಬತ್ತು, ಹೇಳು ಮಗುವೆ ಶಿವನ ಪಾದ ತಲಕೆ ನೀ 10, ಪಾದ ತಲಕೆ 10. ಕಂದ, ಎಷ್ಟು ಸುಂದರವಾಗಿರ್ತಕ್ಕಂಥ ಬಾಲ ಭಾಷೆಯಲ್ಲಿ ಅಮೃತಂ ಬಾಲ ಭಾಷಿತಂ ಎನ್ನುವ ಹಾಗೆ ಆ ಮಗು ತಾಯಿ ಹೇಳಿಕೊಟ್ಟಂತೆ ಹೇಳ್ತಾ ಇದ್ದಾಳೆ. ಆ ಬಾಲ ಲೀಲೆಯನ್ನು ಆಡ್ತಾ ಆನಂದವಾಗಿ ಕಾಲ ಕಳೆಯುವ ಸಮಯದಲ್ಲಿ ತಂದೆ ಇವರಿಗಂತೂ ವಿದ್ಯೆ ಬರಲಿಲ್ಲ, ಇನ್ನೇನ್ ಮಾಡೋದು? ಎರೆಯ ಹಾಲೇಶ, ಆಕಳನ್ನಾದರೂ ಕಾಯ್ದುಕೊಂಡು ಬಾ ಹೋಗು. ಆಕಳನ್ನು ಕಾಯ್ದುಕೊಂಡು ಬಾ ಹೋಗು ಅಂದಾಗ ಹಾಲೇಶನಕ್ಕ, ಗೋವೆಂದರೆ ಸಾಮಾನ್ಯವಲ್ಲ, ಸಕಲ ದೇವಾನುದೇವತೆಗಳು ಗೋವಿನ ಮಡಿಲಿನಲ್ಲಿ ಅಡಕವಾಗಿರುವುದಂತೆ. ಸಂತೋಷದಿಂದ ಗೆಳೆಯರಿಂದೊಡಗೂಡಿ ಹೋಗಿ ಆಕಳುಗಳನ್ನು ಒಯ್ದು ಆ ಕಡೆಗೆ ಬಿಟ್ಟು ತಾನು ಲೀಲಾ ಜಾಲವಾಗಿ ಆಡ್ತಿದ್ದನು. ಹುಲಿ ಕರಡಿ ಕಿರಬ ದನಕರುಗಳನ್ನು ತಿಂದ್ರೆ ಗತಿ ಏನು ಎಂದು ಎಲ್ಲರೂ ಕಿರುಚುವಾಗ, ಏನೇ ಚಿಂತೆ ಮಾಡದಿರಿ, ಈ ದನಗಳನ್ನ ಶಿವನೇ ಕಾಯ್ತಾನೆ, ನೀವು ಬನ್ನಿ. ಹೀಗೆ ಕೊಲ್ಲುವವನಕ್ಕಿಂತಲೂ ಕಾಯೋನು ಬಹಳ ದೊಡ್ಡ ತಿಳಿಯಿತೆ ಎಂದು ದನಕರುಗಳಿಗೆ ಹೇಳಿ ಕಾಲವನ್ನು ಕಳೆಯುವಾಗ ಏನಾಗಿದೆ ಅಂತ ಕೇಳಿದ್ರೆ, ಗುಡ್ಡದ ಮೇಲಿರ್ತಕ್ಕಂಥ ಹಾಲವರ್ತಿ ಹಾಲಶಂಕರ ಶಿವಯೋಗಿಗಳು ತಪಸ್ಸು ಮಾಡ್ತಕ್ಕಂಥ ಜಾಗ. ದನಗಳನ್ನು ಬಿಟ್ಟು ಸೀದಾ ಹೋಗಿ ಹಾಲಶಂಕರ ಗುರುವಿನ ಪಾದಕ್ಕೆ ನಮಸ್ಕರಿಸಿ, ಆ ಹಾಲಶಂಕರ ಶಿವಯೋಗಿಗಳವರು ಈ ಹಾಲೇಶನ ಕರೆದು ಕರೆದು ಮುದ್ದಿಸಿ ಪ್ರೀತಿಸಿ, ಕಂದ ಬರ್ತೀರಪ್ಪ, ಆಗಾಗ ಬರ್ತೀರೋ ಅಂದ ಕ್ಷಣ ಗುರುವೇ ನಿಮ್ಮಲ್ಲಿಗೆ ಬಂದು ಬಿಡ್ತೇನೆ. ಮಗುವಿಗೆ ಸಂತೋಷ, ನಿಮ್ಮಲ್ಲಿಗೆ ಬಂದು ಬಿಡ್ತೇನೆ. ಹೀಗೆ ಕಾಲವನ್ನ ಕಳೆಯುತ್ತಾ ಆಗಾಗ ಹೋಗಿ ಅಲ್ಲಿ ಆನಂದವಾಗಿರುತ್ತಿದ್ದ. ಹೀಗೆ ಕಾಲವನ್ನ ಕಳೆಯುವ ಸಮಯದ ಏನಾಗಿದೆ ಅಂತ ಕೇಳಿದ್ರೆ, ತಪಸ್ವಿ ಹಾಲಶಂಕರರು ಆ ಮಗುವಿನ ಮುಂದಿನ ಭವಿಷ್ಯಕ್ಕಾಗಿ ಹಾಲು ಹಣ್ಣು ಎಲ್ಲವನ್ನು ಕೊಟ್ಟು ಆಶೀರ್ವದಿಸಿ ಕಳಿಸ್ತಿದ್ರಂತೆ. ಬಾಲೆ ಹಾಲೇಶ ಆನಂದವಾಗಿ ತಾಯಿಯಿಂದೊಡಗೂಡಿಕೊಂಡಿರುವಾಗ ಏನಾಯಿತು ಅಂತ ಕೇಳಿದ್ರೆ, ಏಯ್ ಅಲ್ಲಿ ಹೋಗ್ ಕೂತ್ರೆ ಹೇಗೋ, ತಾಯಿ ಬಂದ ಬಳೆ ಮಗನ ದಂಡಿಸಬೇಕೆಂದ ಬಳೆ ಕೈ ಎತ್ತಿದಳಂತೆ. ಕೈ ಎತ್ತಿದ ಕ್ಷಣವೇ, ಅಮ್ಮ ಬಡಿಯಮ್ಮ, ನೀನು ಜನ್ಮದಾತೆ ಅಲ್ಲವೇ, ಎಣ್ಣೆ ಹಚ್ಚಿ ನೀರೆರೆದು ಕಾಪಾಡಿದ ತಾಯಿಯಲ್ಲವೇ, ಮಾತೃ ದೇವೋಭವ ಎಂದು ವೇದಗಳು ಸಾರಿಲ್ಲವೇ ತಾಯಿ, ಬಡಿ ಯಾರು ಬೇಡ ಅಂತಾರೆ, ನಿನ್ನ ಮಾತಿಗೆ ನಾನು ವಿರುದ್ಧ ಬರೋದಿಲ್ಲ. ಎಂಥ ಮಗ, ಎಂಥ ಶಿವಯೋಗಿ, ಎಂಥ ಗುರುವರ. ಅದಕ್ಕೆ ಮಕ್ಕಳು ಹೀಗಿದ್ರೆ ಚೆನ್ನ. ಅದಕ್ಕೆ ತಾಯಿ ತಂದೆ ಪೂಜೆ ಮಾಡಿ ಸುಖಿಸು ಮಾನವ, ತಾಯಿ ತಂದೆ ಪೂಜೆ ಮಾಡಿ ಸುಖಿಸು ಮಾನವ, ತಾಳಗೇಡಿಯಾಗಿ ಜಗದಿ, ತಾಳಗೇಡಿಯಾಗಿ ಜಗದಿ ಬಾಳಬೇಡ ಮಾನವ, ತಾಯಿ ತಂದೆ ಪೂಜೆ ಮಾಡಿ ಸುಖಿಸು ಮಾನವ. ತಾಯ ವಾಕ್ಯ ಸತ್ಯವೆಂದು, ತಂದೆ ವಾಕ್ಯ ವೇದವೆಂದು ತಿಳಿಯೋ ಮಾನವ, ನೀ ತಿಳಿಯೋ ಮಾನವ. ತಾಯಿ ತಂದೆ ಪೂಜೆ ಮಾಡಿ ಸುಖಿಸು ಮಾನವ. ಮಾಯ ಮಾಡದೆ ಮಾತ ಕೇಳಿ ತಾಯಿ ತಂದೆಯ ದೂಡಬೇಡ, ಅಣ್ಣ ತಮ್ಮರ ಹಳಿಯಬೇಡ, ಬಂಧು ಬಳಗವ ಜರಿಯಬೇಡ. ತಾಯಿ ತಂದೆ ಪೂಜೆ ಮಾಡಿ ಸುಖಿಸು ಮಾನವ, ಸುಖಿಸು ಮಾನವ, ಸುಖಿಸೋ ಮಾನವ. ಅಮ್ಮ ಬಡಿಯಮ್ಮ ತಾಯಿ ಎಂದವನೇ ಬಂದೆ ಎಂದವನೇ ಹೊರಟ. ಗವಿಗೆ ಹೋದವನೇ ಹಾಲಶಂಕರ ಶಿವಯೋಗಿ ಹತ್ತಿರ ಹಾತೊರೆಯುತ್ತ ಆನಂದವಾಗಿ ಕುಳಿತು ಬಿಟ್ಟ. ಹೀಗೆ ಕುಳಿತಿರುವಾಗ ಏನಾಗಿದೆ ಅಂತ ಕೇಳಿದ್ರೆ, ಮೊದಲೇ ಹೆದರಿಸಿದ್ದ ನಂಜಯ್ಯ, ಹೇ ಹುಚ್ಚ ಹೋಗೋ, ಹುಚ್ಚ ಹೋಗಿ ಹೀಗೆ ಕೂತೆಲ್ಲ ಅಂತಿದ್ರ ಅವನಿಗೆ. ಆ ಹುಚ್ಚು ಹಿಡಿಯಬೇಕು. ಯಾವ ಹುಚ್ಚು? ಲೌಕಿಕದ ಹುಚ್ಚಲ್ಲ, ಆಧ್ಯಾತ್ಮದ ಹುಚ್ಚು. ಆಧ್ಯಾತ್ಮದ ಹುಚ್ಚು ಹಿಡಿರ್ತಕ್ಕಂಥ ಹಾಲೇಶ ಗವಿಗೆ ಹೋಗಿ ಕೊಡುತ್ತಿದ್ದ. ಹೀಗೆ ಕುಳಿತಿರುವಾಗ ಒಂದು ದಿವಸ ನಂಜಯ್ಯ ಹಾಗೆ ಕುಳಿತಲ್ಲ, ಹೋಗಿ ಮೇವನ್ನಾದರೂ ಕೊಯ್ದುಕೊಂಡು ಬಾ ದನಗಳಿಗೆ, ಮೇವು ಕೊಯ್ದುಕೊಂಡು ಬಾ. ಕುಡುಗೋಲನ್ನ ಹಿಡಿದ, ಬಂದೆ ಅಣ್ಣ ಎಂದವರು ಓಡಿ ಬಂದ. ಗುಡ್ಡದ ಮೇಲೆ ಹತ್ತಿದ ಎತ್ತರವಾಗಿ ಬೆಳೆದಿರ್ತಕ್ಕಂಥ ಹುಲ್ಲು ಏನು ಹಸುರಾಗಿ ಸಮೃದ್ಧವಾಗಿ ಬೆಳೆದಿತ್ತು. ಇದೇ ಹುಲ್ಲು ಚೆನ್ನಾಗಿದೆ, ಕೊಯ್ದಾಯಿತು ಎಂದವನೇ ಹೋಗಿ ಹುಲ್ಲನ್ನ ಕೊಯ್ಲಿಕ್ಕೆ ಹತ್ತಿದ. ಆಶ್ಚರ್ಯ, ಎಲ್ಲಿತ್ತೋ ಘಟ ಸರ್ಪ ಹುತ್ತದ ಒಳಗಿಂದ ಮೇಲೆದ್ದು ಬಂದದ್ದೇ. ಹಾಲೇಶನ ಬಲಗಾಲಿಗೆ ಕಚ್ಚಿ ಹೊಡಮರಳಿ ವಿಷ ಬಿಟ್ಟು ಬಿಟ್ಟದೆ. ಹಾಲೇಶ ನೋಡಿದ, ಎಲ ಎಲವೋ ಸರ್ಪವೇ, ಅವರಿವರಿಗೆ ಕಚ್ಚಿದಂತೆ ನನ್ನನ್ನ ಕಚ್ಚಿದೆಯಾ? ಒಡ ಮರಳಿ ಬಂದು ನನಗೆ ಕಚ್ಚಿದ ವಿಷವನ್ನು ಹೊರಳಿ ಪಡೆದುಕೊಂಡು ಹೋಗಬೇಕು, ಇಲ್ಲವೆಂದರೆ ನೋಡೆಂದ ಕ್ಷಣವೇ ಬಾಲ ಶಿವಯೋಗಿ, ಶಿವನ ಅಪರಾವತಾರಿ, ಕಚ್ಚಿರತಕ್ಕಂತ ಸರ್ಪ ಹೊರಳಿ ಬಂದು ಬೆರಳಿಗೆ ಕಚ್ಚಿ ವಿಷವನ್ನ ಹೊರಳಿ ಹೀರಿಕೊಂಡು ಹೋಯಿತು. ನೋಡಿಕೊಂಡ ಕ್ಷಣವೇ ಆಗಿಂದಾಗಲ ಓಡಿ ಬಂದು ನರಕಾಯ್ತಕ್ಕಂಥ ಹುಡುಗರು ಹೇಳಿದ್ರು, ಅಯ್ಯ ಹಾಲೇಶನಿಗೆ ಹಾವು ಕಚ್ಚಿತು, ಬದುಕುವುದಿಲ್ಲವ. ದನಕಾಯ್ದ ಹುಡುಗರು ಹೇಳಿದಾಗ ಓಡೋಡಿದವಳೆ ತಾಯಿ ಚೆನ್ನವೀರಮ್ಮ ಹೆದರಿದವಳೆ, ಅಯ್ಯೋ ನನ್ನ ಮಗುವೆ ಹಾಲೇಶ, ಹಾಲೇಶ, ನನ್ನ ಮಗು ಹಾಲೇಶ. ತಂದೆ ಬಸವಲಿಂಗಯ್ಯನವರು, ತಾಯಿ ಬಂದು ಬಳಗದವರು ಎಲ್ಲರೂ ಹಿರಿಯರು ಸೇರಿ ಓಡೋಡಿ ಬಂದ್ರಂತೆ. ಓಡೋಡಿ ಬಂದು ನೋಡಿದರೆ ಈತ ಗುಡ್ಡದೊಳಗಿರ್ತಕ್ಕಂಥ ಹಾಲಶಂಕರ ಶಿವಯೋಗಿ ಹತ್ರ ಕುಳಿತಿದ್ದ. ತಾಯಿ ಓಡಿ ಬಂದವಳೆಪ್ಪ, ಇನ್ನೊಮ್ಮೆ ನಿನ್ನ ಬಡಿಯುವುದಿಲ್ಲ ಬಾರೋ, ಇದು ನೋಡು ನಿನ್ನ ಬಡಿಲಿಕ್ಕೆ ಬಂದ ಕೈ ಸೊಟ್ಟವಾಗಿ ಬಿಟ್ಟದೆ ಮಗ, ಬಾರೋ ಕಂದ ಬಾರೋ, ಹಾಲೇಶ ಬಾರೋ.
ಅಂದಾಕ್ಷಣ ಆಗ ಹೇಳ್ತಾರೆ, ಅಯ್ಯ ನೋಡಿ, ಈ ನಾಡಿನೊಳಗಿರ್ತಕ್ಕಂಥ ಎಲ್ಲಾ ಜಂಗಮರನ್ನ ಕರೆದುಕೊಂಡು ಬಂದು ಅವರಿಗೆ ಹೋಳಿಗೆ ತುಪ್ಪ ಪ್ರಸಾದವನ್ನ ಮಾಡಿಸಿ ನನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗಬೇಕು ಅಂದ್ರೆ ನಾನು ಬರ್ತೇನೆ. ಆಹಾ, ಆಗ್ಲಿಪ್ಪ, ಆಗ್ಲಿ ಆಗ್ಲಿ. ಬಸವಲಿಂಗಯ್ಯನವರು ಮನೆ ಮನೆಗೆ ಹೋಗಿ ಎಲ್ಲರಿಗೆ ಹೇಳಿ ಎಲ್ಲಾ ಜಂಗಮರ ಕರೆದುಕೊಂಡು ಬಂದು ಅವರಿಗೆ ಹೋಳಿಗೆ ತುಪ್ಪ ಪ್ರಸಾದವನ್ನ ಮಾಡಿಸಿ ಗವಿಯ ಹಾಲಶಂಕರ ಮಹರ್ಷಿಗಳ ಆಶೀರ್ವಾದವನ್ನು ಪಡೆದು ಹಾಲಶಂಕರನನ್ನ ಹೇಗೆಂತ ಕೇಳಿದ್ರೆ ಸುಂದರವಾಗಿರ್ತಕ್ಕಂಥ ಊದು ವಾದ್ಯ, ಕಳಸ ಕನ್ನಡಿ, ಕುಂಭ ಸಮೇತವಾಗಿ ಹಾವು ಕಚ್ಚಿದರು ಪ್ರಾಣ ನೀಗದೆ ಮಹಾತ್ಮನಾಗಿರ್ತಕ್ಕಂಥ ಮಹಾಶಿವಯೋಗಿ ಹಾಲೇಶ ಎಂದು ಜಯ ಜಯಕಾರ ಮಾಡ್ತಾ ಕರೆದುಕೊಂಡು ಬಂದ್ರಂತೆ. ಕರೆದುಕೊಂಡು ಬಂದಾಗ ಇದೇ ಸಂದರ್ಭವೆಂದು ಸಾಧಿಸಿ ಅವನಿಗೆ ಶಿವದೀಕ್ಷಾ, ಜಂಗಮರ ಅಯ್ಯಾಚಾರ ಸಂಸ್ಕಾರವನ್ನು ಕೂಡ ಮಾಡಿಸಿದ್ದಾರೆ. ಜೋಳಿಗೆ ಬೆತ್ತವನ್ನು ಕೊಡಿಸಿ ಹಾಲಶಂಕರ ಮಹಾಶಿವಯೋಗಿಗಳವರು ಅದ್ವಿತೀಯ ಮಹಾಗುರುವಾಗೆಂದು ಹಾಲೇಶ ಶ್ರೀ ಗುರು ಹಾಲಶಂಕರ ಎಂದು ಆಶೀರ್ವದಿಸಿದರಂತೆ. ಊರು ತುಂಬೆಲ್ಲ ಜೋಳಿಗೆಯನ್ನು ಹಿಡಿದು ಬೆತ್ತವನ್ನು ಹಿಡಿದು ಆ ಒಂದು ದವಸ ಧಾನ್ಯವನ್ನು ತಂದು ಗುರುವಿಗೆ ಅರ್ಪಣೆ ಮಾಡಬೇಕು ಅಂತಂದಾಗ ಗುರುಗಳು ಹೇಳಿದ್ರು, ಅಯ್ಯ ಇದು ನನಗೆ ಯಾತಕ್ಕೆ, ಈ ದವಸ ಧಾನ್ಯಗಳಿಂದ ಎಲ್ಲ ಸದ್ಭಕ್ತರಿಗೂ ಪ್ರಸಾದವನ್ನು ನೀಡು, ಮಹಾಸ್ವಾಮಿ ಬೆಳಗ್ತಕ್ಕಂಥ ಶಕ್ತಿ ನಿನಗಾಗಲಿ ಎಂದು ಆಶೀರ್ವದಿಸಿದರು. ನೋಡಿ ಎಂಥ ಗುರುವ, ಅದೆಂಥ ಶಿಷ್ಯ. ಈಗ ಕಲಿಯುಗದ ಪ್ರಭಾವ, ಭಗವತ್ಪಾದರು ಕಮ್ಮಿಯಾಗಿದ್ದಾರೆ, ಭಯೋತ್ಪಾದಕರು ಜಾಸ್ತಿ ಆಗಿದ್ದಾರೆ. ಸಿಗರೇಟಿನ ವಾಸನೆ ಬೇಕು, ಉದ್ದಿನ ಕಡ್ಡಿ ವಾಸನೆ ಬೇಡ ಅನ್ನುವರಿದ್ದಾರೆ. ಪುರುಷರು ದಾರುವಾಹಿ, ಸ್ತ್ರೀಯರು ಧಾರಾವಾಹಿ. ಗುರುವಾಹಿಯನ್ನ ಯಾರು ಕೇಳ್ಬೇಕೀಗ? ಸೂರ್ಯನಿಂದ ಕತ್ತಲು ಹೊಡೆದೋಡುತ್ತೆ, ಗುರು ಭಾನು ಉದಯವಾದರೆ ಪಿಂಡದ ಅಜ್ಞಾನ ಹೊಡೆದೋಡುತ್ತೆ. ತಲೆ ಎತ್ತಿ ಬಾಳಬೇಕಾದರೆ ಗುರುಹಸ್ತ ತಲೆಯ ಮೇಲೆ ಬೇಕು. ಮಾನವ ಮಹಾದೇವನಾಗ್ತಾನೆ. ಗುರು ಉಪದೇಶ ಮಾಡಿದರೆ ಅದು ಹಳಸಲಾರದ ಬುತ್ತಿ. ಹಳಸೋದನ್ನ ಅಳಿಸೋದನ್ನ ಉಳಿಸ್ತದೆ ಗುರುವಿನ ಉಪದೇಶ. ಕಿರಿದಲ್ಲಿ ಹಿರಿತನವ ಕಾಣುವ. ಅದಕ್ಕೆ ಒಂದು ಕಡೆಗೆ ಸಾಹಿತ್ಯಗಾರರು ಕಿರಿದರಲ್ಲಿ ಹಿರಿತನವ ಕಾಣುವ, ಅರಿಯತನ್ನು ಅರುವಾಗಿಸಿ ತೋರುವ, ತೋರಿತನ್ನು ಕುರುಹಾಗಿಸಿ ಕರಸ್ಥಳಕ್ಕೆ ನೀಡುವ, ಕಸದಲ್ಲಿ ರಸವನ್ನು ಅರಸುವ ಹಿರಿಭಾವ, ಆ ರಸದಲ್ಲಿ ಸಮರಸವ ಬೆರೆಸುವ ಸಮಭಾವ, ಸಮರಸದಲ್ಲಿ ಶಿವನ ಸಮತೆ ಕಾಣುವ ವೀರ ಶೈವರ ಶ್ರೀ ಶಿವಾಚಾರ್ಯರಿಗೆ ವಂದನೆ, ಜಗದಾಚಾರ್ಯರಿಗೆ ಅಭಿನಂದನೆ. ಪಂಚಕೇಶಾನೇಶ ಜಗದ್ಗುರುಗಳ.
ಗಳೈವರಿಗೆ ಶಿರಸಾಷ್ಟಾಂಗ ಪ್ರಣಾಮದರ್ಪಣೆ, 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 ಪ್ರಣಾಮದರ್ಪಣೆ. ಕಿರಿದರಲ್ಲಿ ಹಿರಿತನವ ಕಾಣುವ ಹುಡುಗ ಸಣ್ಣವ, ಅವನಲ್ಲಿ ಹಿರಿದಾಗಿರತಕ್ಕ ಶಕ್ತಿಯನ್ನು ಕೊಡತಕ್ಕಂಥ ಮಹಾಗುರುವಿನ ಪ್ರಭೆ. ಹೀಗೆ ಹಾಲಶಂಕರ ಶಿವಯೋಗಿಗಳು ಆನಂದವಾಗಿ ದಿವ್ಯ ತೇಜೋ ಪುಂಜರಾಗಿ ರುದ್ರಾಭಿಷೇಕ ಪೂಜಾ ವ್ರತ ನಿಯಮದೊಂದಿಗೆ ಭಕ್ತರಿಗೆ ಕಂಟಕ ನಿವಾರಣೆ ಮಾಡ್ತಾ ಇರತಕ್ಕಂಥ ಮಹಾಪೂಜ್ಯರು. ಹಾಲೇಶ್ವರನಿಗೆ 12 ವರ್ಷವಾಗ್ತಾ ಬಂತು. 12 ವರ್ಷವಾಗ್ತಾ ಬಂದಾಗ, ಅಯ್ಯ ಇನ್ನು ಮುಂದಿನ ಕಾರ್ಯವನ್ನು ನೀನೇ ಮಾಡಬೇಕೆಂದು ಹಾಲಶಂಕರ ಶಿವಗಳು ಆಶೀರ್ವಾದ ಮಾಡಿದ್ರು. ಆ ನಾಡಿನಲ್ಲಿರ್ತಕ್ಕಂಥ ಯಲೋದಹಳ್ಳಿ ಗ್ರಾಮ, ಯಲೋದಹಳ್ಳಿ ಗ್ರಾಮಕ್ಕೆ ಭಿಕ್ಷೆಗೆ ಅಂತ ದಯಮಾಡಿಸಿದರಂತೆ ಹಾಲೇಶ್ವರರು. ಗೌಡರ ಮನೆಗೆ ಬಂದಿದ್ದಾರೆ. ಇನ್ನೇನು ಪೂಜೆಗೆ ಹೊರಡಬೇಕು ಅಂದಾಗ 4 ಜನ ಹಿರಿಯರು ಕೂಡಿ ಬಂದು ನಮಸ್ಕರಿಸಿದರಂತೆ. ಆ ಗೌಡರು ಬಂದು ನಮಸ್ಕರಿಸಿ, ಗುರುಗಳೇ, ನನ್ನ ಕುದುರೆ ಮರಿ ಹೋಗಿ 3 ತಿಂಗಳಾಯಿತು, ನಮ್ಮ ಮನೆಗೆ ಬಂದೇ ಇಲ್ಲ, ಅದಕ್ಕಾಗಿ ತಮ್ಮ ಅಪ್ಪಣೆ ಆಗಬೇಕು ಅಂತ ಬೇಡದ್ರಂತೆ. ಗುರುಗಳು, ಗೌಡ, ನಿನ್ನ ಕುದುರೆ ಮರಿ ಅದು ಸಾಮಾನ್ಯವಾಗಿರ್ತಕ್ಕಂಥ ಕುದುರೆ ಮರಿಯಲ್ಲ, ಅದು ಶಕ್ತಿಯ ಅಂಶದ್ದು, ಅದು ನಮಗೆ ಬೇಕು, ಕೊಡುತ್ತೇನೆಂದು ನಮಸ್ಕಾರ ಹಾಕು, ಅದು ಎಲ್ಲಿದೆ ಅಂತ ನಾವು ನಿನಗೆ ತೋರಿಸ್ತೇವೆ. ಆಗಿಂದಾಗಲ, ಯಪ್ಪ, ಇಂಥ ಭಾಗ್ಯ ಮತ್ತೊಂದು ಬೇಕೇ, ಇದನ್ನೋಡು ಸಾಷ್ಟಾಂಗ ಹಾಕ್ತೇನೆ, ಅದು ನಿಮಗೆ ಅರ್ಪಣೆ, ಎಲ್ಲಿದೆ ಅಂತ ತೋರಿಸಿ ಬಾ ಹಾಗಾದ್ರೆ ಎಂದು ಅವನ್ನ ಕರೆದುಕೊಂಡು ಹೋಗಿ ಅಲ್ಲಿ ದೂರದಲ್ಲಿ ಬೆಟ್ಟದ ಮೇಲೆ ನಿಂತು ತೋರಿಸಿದ್ರಂತೆ. ಹುಲಿ ಮರಿಗಳ ಜೊತೆ ಮೇಯ್ತಿತ್ತು ಕುದುರೆ. ಹುಲಿ ಮರಿಗಳ ಜೊತೆಗೆ ಮೇಯುವುದನ್ನ ಆಡುವುದನ್ನ ತೋರಿಸಿದ್ರಂತೆ. ನೀರು ಕುಡಿಯುವುದನ್ನು ಮಾಡುತ್ತೆ ನೋಡಲ್ಲಿ ತೋರಿಸಿದ ಕ್ಷಣವೇ ಆಶ್ಚರ್ಯವಾಗಿ, ಅಪ್ಪ, ಈ ಹುಚ್ಚ Halaswamy ಎಂಥ ರೀತಿ ಇದಾನು ಯಪ್ಪ, ಭಯವಾಗ್ತದೆ ಎಂದು ಗೌಡರು ನಮಸ್ಕಾರ ಹಾಕಿ, ಯಪ್ಪ ಅದು ನಿನಗೆ ಕುದುರೆ. ಕುದುರೆ ಮತ್ತು ಹುಲಿ ಮರಿಗಳೊಂದಿಗೆ ನೀರು ಕುಡಿದ ಗುರುಗಳು ತೋರಿಸಿ, ಎಲ ಯಶ್ವ ಬಾ ಹೀಗೆ ನನಗೆ ತೇಜ ಮರಿಯಾಗುವಂತೆ ಬಾ ಅಂದ ಕ್ಷಣವೇ ಹುಲಿ ಮರಿಯಿಂದ ಓಡೋಡಿ ಬಂತಂತೆ. ಗುರುಗಳ ಪಾದ ಹತ್ರ ತಲೆ ಇರಿಸಿ ನಿಂತುಕೊಂಡಿತು ಕುದುರೆ ಮರಿ. ಎಲ್ಲಾ ಜನಗಳು ಶ್ರೀ ಗುರು Halaswamy ಮಹಾತ್ಮ ಕೀ ಜೈ. ಆ ಕುದುರೆಯ ಜೊತೆಗೆ ಗೌಡನ ಮನೆಗೆ ಬಂದು ತೇಜಿಯ ನೇರಿ ಪೂಜೆ ಮುಗಿಸಿಕೊಂಡು ಬಸವಾಪಟ್ಟಣಕ್ಕೆ ದಯಮಾಡಿಸಿದ್ರಂತೆ. ಆಗಿನ ಕಾಲದಲ್ಲಿ ಮಾರಕ ರೋಗ ಬಹಳ. ಆ ಮಾರಕ ರೋಗವನ್ನ ನಾಡಿ ನಾಡಿಗೆ ಎಲ್ಲ ಭಕ್ತ ಬಂದು ಹೇಳಿದ ಕ್ಷಣವೇ ಹೋಗಿ ದಯಮಾಡಿಸಿ ಮಾರಕ ರೋಗ ಪರಿಹಾರ ಮಾಡಿ ಅವರು ತಂದು ಕೊಡ್ತಕ್ಕಂಥ ಧನ ಧಾನ್ಯ ಗುರುಕಾಣಿಕೆಯಿಂದ ಈ ಭಕ್ತರನ್ನ ದಾಸೋಹ ಮಾಡ್ತಕ್ಕಂಥ ಮಹಾಪೂಜ್ಯರು. ಇತ್ತಲಾಗಿ ಗುಂಡೇರು ಗ್ರಾಮದ ಭಕ್ತರು ಬಸವಾಪಟ್ಟಣದಲ್ಲಿ ಹಾಲೇಶ್ವರ ಅವತಾರಮಾಗುವುದು ಎಂದು ಶಾಪ ವಿಮೋಚನೆಯಾಗುವುದೋ ಚಿಂತಿಸುವಾಗ ಬಸವಾಪಟ್ಟಣದ ಈ ಹಾಲೇಶನ ಮಹಿಮೆ ಕೇಳಿ ಬಂತು. ಗ್ರಾಮದ ಮುಖಂಡರು ಸೇರಿ ಕಾಯಿ ಕರ್ಪೂರ.